ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ ಗಾಡಿನ ಟ್ರಾನ್ಸ್ಫರ್ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ಯಾವ ತರ ಅಂತ ಕೇಳೋದಾದರೆ, ಇವಾಗ DL permit ಗಾಡಿನ ನಾವು ತಗೊಂಡಿರ್ತೀವಿ. ಸೊ DL permit ನ 2 ವರ್ಷವರೆಗೂ ಯಾವುದೇ ಕಾರಣಕ್ಕೂ ನಾವು ಟ್ರಾನ್ಸ್ಫರ್ ಮಾಡಕ್ ಆಗಲ್ಲ. ಎಲ್ಲರ ತಲೆಯಲ್ಲಿ ಹೊಳೆಯುವಂತಹ ಮತ್ತೆ ಕಾಡುವಂತ ವಿಷಯ ಏನಪ್ಪಾ ಅಂತಂದ್ರೆ, ಇವಾಗ ಒಂದ್ ವೇಳೆ ಏನಾದ್ರೂ ನಾವು DL permit ಗಾಡಿ ತಗೋಬಿಟ್ರೆ ನಾಳೆ ದಿವಸ ನಾವು ಗಾಡಿ ನಮ್ಗೆ ಏನಾದ್ರೂ ಬೇಡ ಅನ್ಕೊಂತೀರಾ, ಇಲ್ಲ ಸೇಲ್ ಮಾಡ್ಬೇಕು ಅನ್ಕೊಂತೀರಾ, ಸೊ ಸೇಲ್ ಆಗೋದಿಲ್ಲ ಅನ್ನೋದು ತುಂಬಾ ಜನ ಗೊತ್ತಿದೆ. ಸೊ ಅದ್ರ ಬದಲಾಗಿ ಏನ್ ಮಾಡ್ತಾರೆ, ಆಲ್ಟರ್ನೇಟ್ ವೇ ಏನು ಅದಕ್ಕೆ transfer permit. So transfer permit ಬಂದ್ಬಿಟ್ಟು ಎಷ್ಟಾಗುತ್ತೆ ಮಿನಿಮಮ್ ಅಂದ್ರು ಇವತ್ತಿನ ದಿವಸದಲ್ಲಿ ಮಿನಿಮಮ್ ಅಂದ್ರೂ ಟ್ರಾನ್ಸ್ಫರ್ ಪರ್ಮಿಟ್ಗೆ ಏನಿಲ್ಲ ಅಂದ್ರೂ 30,000 ಇಂದ 40,000 ರೂಪಾಯಿ ಅಡಿಷನಲ್ ಚಾರ್ಜ್ ಮಾಡ್ಕೊಂತಾರೆ. ಸೊ ಎಲ್ಲಾರ್ಗು ಇರುವಂತದ್ದು ಏನೋ, ಸಪೋಸ್ ನಾನು ಇವಾಗ ಮಾರ್ಬಿಡೋಣ ಆದಷ್ಟು ಬೇಗ, ಇನ್ನು ಒಂದ್ ತಿಂಗಳಿಗೆ 2 ತಿಂಗಳಿಗೆ ಮಾರೋ ತರ ಇದ್ರೆ ನಾನು ಹೇಳೋದೇನಪ್ಪಾ ಅಂತಂದ್ರೆ ಟ್ರಾನ್ಸ್ಫರ್ ಪರ್ಮಿಟ್ಗೆ ಹೋಗೋದು ಬೆಟರ್. ಬಟ್ ಏನಂದ್ರೆ ಲಾಸ್ ಆಗುತ್ತೆ ಆಯ್ತಾ. ಆಟೋಗಳಿಗೆ ಯಾವ ಪರ್ಮಿಟ್ ಬೆಟರ್ ಅಂತ ತುಂಬಾ ಜನನೇ ಕಮೆಂಟ್ ಕೇಳ್ತಿದ್ರಿ, ಅದ್ರ ಜೊತೆಗೆ ಯಾವ್ದು ಬೆನಿಫಿಟ್ ಅಂತ ಅನ್ಬಿಟ್ಟು, ಸರಿನಾ? ಸೊ ಅದೇ ಕುರಿತಾಗಿ ಈ ವಿಡಿಯೋದಲ್ಲಿ ತಿಳಿಸೋಣ ಅಂತ ಅನ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ಸ್ನೇಹಿತರೆ, ನಾನು ನಿಮ್ಮ ಬಾಲಕೃಷ್ಣ, ನೀವು ನೋಡ್ತಾ ಇದ್ದೀರಾ ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಆಪರ್ಚುನಿಟಿ ಬ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ಇವತ್ತು ತಿಳಿಸ್ಕೊಡ್ತೀನಿ ಯಾವ್ದು ಬೆಟರ್ ಇರುತ್ತೆ ಅಂದ್ರೆ ಟ್ರಾನ್ಸ್ಫರ್ ಪರ್ಮಿಟ್ ಬೆಟರಾ ಇಲ್ಲ ಅಂತಂದ್ರೆ DL permit better ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡಕ್ಕೆ ಟ್ರೈ ಮಾಡ್ತೀನಿ. ಸೊ ನನ್ಗೆ ಎಷ್ಟು ಗೊತ್ತಿದೆ ಅಷ್ಟು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ನಿಮ್ಗೆ Transfer Permit DL permit ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ಈ ನನ್ನ ಗಾಡಿ ಬಂದ್ಬಿಟ್ಟು DL permit ಆಗಿರುತ್ತೆ. ಸೊ ಯಾರಾದ್ರೂ ಗಾಡಿ ತಗೊಂತ ಇದ್ರೆ, ಅಂದ್ರೆ ಇವಾಗ ನೀವು ಆಟೋ ತಗೋಬೇಕು ಅನ್ಕೊಂಡಿದ್ರೆ ತುಂಬಾ ಜನ ಕನ್ಫ್ಯೂಷನ್ ಮಾಡ್ಕೊಂಡು ಏನ್ ಮಾಡ್ತಾರೆ, ನಮ್ಮ ಹತ್ರ ಬ್ಯಾಡ್ಜ್ ಇಲ್ಲ ಮತ್ತೆ ನಮ್ಮ ಹತ್ರ ಇದು DL ಇಲ್ಲ ಅಂತ ಅಂದ್ಬಿಟ್ಟು ಏನ್ ಮಾಡ್ತಾರೆ ತುಂಬಾ ಜನ ಬಂದ್ಬಿಟ್ಟು Transfer Permit ಕಡೆಗೇನೆ ಡಿಮ್ಯಾಂಡ್ ತೋರಿಸುವಂಥದ್ದು, ಅದ್ರ ಕಡೆಗೆ ಆಸಕ್ತಿ ತೋರಿಸುವಂಥದ್ದು. ಸೊ ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ನಿಮ್ಗೆ ತಿಳಿಸ್ಕೊಡ್ತೀನಿ ಯಾವ್ದು ಬೆನಿಫಿಟ್ ಅಂತ ಕೇಳೋದಾದ್ರೆ ನನ್ನ ಕಡೆಯಿಂದ ಹೇಳೋದು DL permit. ನಿಮ್ಮ ಹತ್ರ ಫೋರ್ ವೀಲರ್ ಏನಾದ್ರು DL ಆಗಿದ್ರೆ ನೀವು ಬಂದ್ಬಿಟ್ಟು ಡೈರೆಕ್ಟ್ ಆಗಿ ನೀವು ಬ್ಯಾಡ್ಜ್ನ ಅಪ್ಲೈ ಮಾಡ್ಕೊಂಡು, ಅಂದ್ರೆ ಆಟೋ ಬ್ಯಾಡ್ಜ್ನ ಅಪ್ಲೈ ಮಾಡ್ಕೊಂಡು ನೀವು DL ಪರ್ಮಿಟ್ನ ಕೂಡ ತಗೋಬಹುದು. ಇದು ಈಸಿ ಇದೆ, RTOದಲ್ಲಿ ಈಸಿಯಾಗಿ ಮಾಡಿಸ್ಕೋಬಹುದು ಆಯ್ತಾ. ಸೊ ಇದೊಂದು ಪಾಯಿಂಟ್ ಆಯ್ತು ಅಂತಂದ್ರೆ, ಸೊ Transfer Permit ಯಾವ ಕೇಸಲ್ಲಿ ಬೇಕಾಗುತ್ತೆ ಅನ್ನೋದನ್ನ ಕೂಡ ಇದೇ ವಿಡಿಯೋದಲ್ಲೇ ಕ್ಲಿಯರ್ ಮಾಡ್ಬಿಡ್ತೀನಿ. ಸೊ ತುಂಬಾ ಚೆನ್ನಾಗಿರುವಂತಹ ಕನ್ಫ್ಯೂಷನ್ ಅದು. ಸೊ Transfer Permit ಅಂದ್ರೆ ಸ್ನೇಹಿತರೆ, ಮೊದಲನೇದಾಗಿ ಯಾವಾಗ ಪರ್ಮಿಟ್ ಸಿಗೋದಿಲ್ಲ, DL permit ಯಾವಾಗ RTOದವ್ರು ಕೊಟ್ಟಿರಲ್ಲ, ಗೌರ್ಮೆಂಟ್ ಅವ್ರು ಕೊಟ್ಟಿರಲ್ವಲ್ಲ ಆ ಟೈಮಲ್ಲಿ, ಯಾಕಂದ್ರೆ ನಾನು ಎಲ್ಲ ಪಾಯಿಂಟ್ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ, ಯಾರು ಕೊಟ್ಟಿಲ್ಲ ಹೆಂಗ್ ಕೊಟ್ಟಿಲ್ಲ ಅಂತ ಕೂಡ ಕಮೆಂಟ್ ಬರುತ್ತೆ. ಸೊ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಕೇಳಿ, ಆದಷ್ಟು ಈ ವಿಡಿಯೋದಲ್ಲಿ ಪರ್ಮಿಟ್ ಬಗ್ಗೆ ಇರುವಂತಹ ಡೌಟ್ ಕ್ಲಿಯರ್ ಆಗುತ್ತೆ ಅನ್ಕೊಂಡಿದ್ದೀನಿ. ಸೊ ಹೇಳ್ಬೇಕು ಅಂದ್ರೆ ಸ್ನೇಹಿತರೆ, ಯಾವಾಗ ನಮಗೆ RTOದವರಾಗ್ಲಿ ಗೌರ್ಮೆಂಟ್ ಅವ್ರು ಯಾವಾಗ ಕೊಟ್ಟಿರೋದಿಲ್ಲ DL permit, ಆ ಟೈಮಲ್ಲಿ ಬಂದ್ಬಿಟ್ಟು Transfer Permit ಕಡೆಗೆ ಹೋದ್ರೆ ಬೆಟರ್ ಇರುತ್ತೆ. ಇತ್ತೀಚೆಗೆ 1 ಲಕ್ಷ ಅಷ್ಟು ನಿಮಗೆ DL permit government ಕೊಟ್ಟಿದ್ದಾರೆ. ಅಂದ್ರೆ ವರ್ಷಕ್ಕೆ 20,000 ಪರ್ಮಿಟ್ ಅಂತ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಬಂದ್ಬಿಟ್ಟು ನಿಮ್ಗೆ ಏನಿಲ್ಲ ಅಂತಂದ್ರು ಕೂಡ 5 ವರ್ಷಕ್ಕೆ ಪರ್ಮಿಟ್ ಬಿಟ್ಟಿದ್ದಾರೆ. ಆದ್ರೆ ಎಟ್ ಎ ಟೈಮ್ ಇವಾಗ ನೀವು ಬೇಕಾದ್ರೆ 1 ಲಕ್ಷ ಗಾಡಿನೂ ಇಳಿಸ್ಕೋಬಹುದು, ಇಲ್ಲ ಅಂತಂದ್ರೆ ನೀವು ಬೇಕಾದ್ರೆ 20,000 ಗಾಡಿ ಹಂಗೆ ಕೂಡ ಇಳಿಸ್ಕೋಬಹುದು ಒಂದ್ ವರ್ಷಕ್ಕೆ. ತುಂಬಾ ಪರ್ಮಿಟ್ಗಳು ಉಳ್ಕೊಂಡಿದಾವೆ, ಮತ್ತೆ ಗಾಡಿಗಳು ಸ್ಕ್ರಾಪ್ ಆಗ್ತಾ ಇರುತ್ತೆ, ಅದ್ರ ಜೊತೆಗೆ ಗಾಡಿಗಳು ಬೇರೆ ಚೇಂಜ್ ಆಗ್ತಾ ಇರುತ್ತೆ. ಕೆಲವೊಬ್ರು ಟ್ರಾನ್ಸ್ಫರ್ ಪರ್ಮಿಟ್ ಇರುತ್ತೆ, ಅವರು ಸಬ್ಸಿಡಿ ಮುಖಾಂತರವಾಗಿ ಕೂಡ ಚೇಂಜ್ ಮಾಡ್ಕೊಂತ ಇರ್ತಾರೆ. ಹಳೆ ಗಾಡಿನ ಅಂದ್ರೆ ಸ್ಕ್ರಾಪ್ ಮಾಡ್ಬಿಟ್ಟು ಹೊಸ ಗಾಡಿ ಹಾಕೋಬೇಕಾದ್ರೆ ಅವ್ರಿಗೆ ಸಬ್ಸಿಡಿ ತರನು ಸಿಗುತ್ತೆ. ಕೆಲವೊಂದು ವಿಷಯಗಳಿದೆ, ಅದು ಯಾವಾಗಾದ್ರೂ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಮೇನ್ ಈ ಗಾಡಿದಲ್ಲಿ ಬಂದ್ಬಿಟ್ಟು ಯಾವ ಪರ್ಮಿಟ್ ಬೆಟರ್ ಆಗಿರುತ್ತೆ ಅಂತ ಕೇಳೋದಾದ್ರೆ, ನನಗೆ ಕೇಳೋದಾದ್ರೆ DL permit best ಇದೆ. ಸೊ ಇವಾಗ ಹೇಳ್ಬೋದು, ನಿಮ್ಗೆ ಬರ್ಬೋದು ಕನ್ಫ್ಯೂಷನ್ ಏನು, ಇವಾಗ ನಾನು ಏನಾದ್ರೂ DL permit ಗಾಡಿ ತಗೊಂಡಪ್ಪ, ಈಗ ಏನಾಗುತ್ತೆ, ನಾನು ಗಾಡಿ ಮಾರಕ್ಕಾಗಲ್ಲ, ನಾನು ಒಂದ್ ವರ್ಷ ಒಳಗಡೆ ಗಾಡಿನ ಮಾರಕ್ಕಾಗಲ್ಲ. ಯಾಕಂದ್ರೆ DL permit ಅಲ್ಲಿ ಬರುವಂತ ಗಾಡಿಗಳೆಲ್ಲ ಬಂದ್ಬಿಟ್ಟು 2 ವರ್ಷವರೆಗೂ ಯಾವುದೇ ಕಾರಣಕ್ಕೂ ಟ್ರಾನ್ಸ್ಫರ್ ಆಗಲ್ಲ, ಅಂದ್ರೆ ಯಾರಿಗೂ ಮಾರಕ್ಕಾಗಲ್ಲ, 2 ವರ್ಷವರೆಗೂ ನಿಮ್ಮ ಹೆಸರಲ್ಲೇ ಇರುತ್ತೆ. ಸೊ ಅದಕ್ಕೆ ಒಂದು ಪರಿಹಾರ ಕೂಡ ನಾನು ಹೇಳ್ತೀನಿ ಇದೇ ವಿಡಿಯೋದಲ್ಲಿ, ನೀವು ಯಾವ ತರ ಮಾಡ್ಕೋಬಹುದು ಅನ್ನೋದನ್ನ. ಎಲ್ಲರಿಗೂ ಕಾಡುವಂತ ವಿಷಯ ಮೇನ್ ಆಗಿ ಬರೋದು ತಲೆಗೆ ಏನಪ್ಪಾ ಅಂದ್ರೆ, 2 ವರ್ಷವರೆಗೂ ಯಾವುದೇ ಕಾರಣಕ್ಕೂ ಗಾಡಿ ಟ್ರಾನ್ಸ್ಫರ್ ಮಾಡಕ್ಕಾಗಲ್ಲ. ಸೊ ಇದಕ್ಕೆಲ್ಲ ಏನಪ್ಪಾ ಪರಿಹಾರ ಅಂತ ಕೇಳೋದಾದ್ರೆ, ಸೊ ಇವಾಗ್ಲೇ ಹೇಳ್ಬಿಡ್ತೀನಿ. ಅದೇನಪ್ಪಾ ಅಂತ ಅಂದ್ರೆ, ನೀವು ಒಂದ್ ವೇಳೆ ಏನಾದ್ರು ಗಾಡಿ ಮಾರ್ತಾ ಇದ್ದೀರಾ, ಸೊ ನನ್ನ ಎಕ್ಸಾಂಪಲ್ ಹೇಳ್ತೇನೆ. ಇವಾಗ ನಾನು ಈ ಗಾಡಿ ಮಾರ್ತಾ ಇದ್ದೀನಿ ಅನ್ಕೊಳ್ಳಿ, ಆಯ್ತಾ. ನನ್ನ ಗಾಡಿ ಬಂದ್ಬಿಟ್ಟು DL permit, A to Z documents ಎಲ್ಲ ರನ್ನಿಂಗ್ ಇದೆ. ಸೊ ನಾನೇನ್ ಮಾಡ್ತೀನಿ, RTOಗೆ ಹೋಗ್ತೀನಿ. RTOಗೆ ಹೋಗ್ಬಿಟ್ಟು ಈ ಗಾಡಿ ಪರ್ಮಿಟ್ ಅಂದ್ರೆ ನನ್ನ ಹೆಸರಲ್ಲಿರುವಂತಹ ಪರ್ಮಿಟ್ನ ನಾನು ಸರೆಂಡರ್ ಮಾಡ್ತೀನಿ. DL permit, ನನ್ನ ಹೆಸರಲ್ಲಿರುವಂತಹ DL ಪರ್ಮಿಟ್ನ ಸರೆಂಡರ್ ಮಾಡಿ, ಯಾಕಂದ್ರೆ ಇವಾಗ ಅವೈಲಬಲ್ ಇದೆ, ಆಯ್ತಾ. RTOದಲ್ಲಿ 20,000 ಅಂತ ಹೇಳ್ತಾ ಇದ್ದೀನಿ ಒಂದು ವರ್ಷಕ್ಕೆ. ಇವಾಗ 2024 ಅಲ್ವಾ, ಇವಾಗ ಬಿಟ್ಟಿದ್ದು 20,000 ಇದೆ, ಇನ್ನು 1 ಲಕ್ಷ ಪರ್ಮಿಟ್ ಬಿಟ್ಟಿದ್ದಾರೆ. ಸೊ ಒಟ್ಟು 5 ವರ್ಷಕ್ಕೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಬಂದ್ಬಿಟ್ಟು RTOದಲ್ಲಿ ಬಂದು ಪರ್ಮಿಟ್ ಇವಾಗ 20,000 1 ಲಕ್ಷ ಅಷ್ಟು ಪರ್ಮಿಟ್ ಇದೆ, ಸರಿನಾ. ಅದ್ರಲ್ಲಿ ಇವಾಗ ಒಂದ್ ವೇಳೆ ನಾನು ಈ ಗಾಡಿ ಏನಾದ್ರು ಕೊಟ್ರೆ, ಸೇಲ್ ಮಾಡಿದ್ರೆ, ನಾನು ಇದ್ರಲ್ಲಿರುವಂತ ನನ್ನ ಹೆಸರಲ್ಲಿರುವಂತಹ ಪರ್ಮಿಟ್ ನ ಸರೆಂಡರ್ ಮಾಡ್ತೀನಿ. ಯಾರಿಗೆ? RTOಗೆ. ಸೊ ಅವಾಗ ಏನಾಗುತ್ತೆ, ಆಟೋಮೆಟಿಕ್ ಆಗಿ ನೀನು ಯಾರಿಗಾದ್ರೂ ಸೇಲ್ ಮಾಡಬೇಕು. ಇವಾಗ ಎಕ್ಸಾಂಪಲ್ ಎಕ್ಸ್ ಯಾರ್ದಾದ್ರು ಪರ್ಸನ್ ಇರ್ತಾರೆ, ಅವ್ರ ಹೆಸರು ನಾನು ಈ ಗಾಡಿನ ಟ್ರಾನ್ಸ್ಫರ್ ಮಾಡ್ಬೋದು. ಹೆಂಗೆ? ಗಾಡಿನ ನಾನು ಈ ಗಾಡಿ ಪರ್ಮಿಟ್ನ ಸರೆಂಡರ್ ಮಾಡೋದ್ರಿಂದಾಗಿ ಏನಾಗುತ್ತೆ, ಪರ್ಮಿಟ್ ಕ್ಯಾನ್ಸಲ್ ಆಗುತ್ತೆ ಈ ಗಾಡಿದು. ಆಗ ನಾನು ಇನ್ನೊಬ್ರಿಗೆ ಸೇಲ್ ಮಾಡಿಬಿಟ್ಟು ಅವ್ರ ಹೆಸರಲ್ಲಿ ಅವ್ರ ಹತ್ರ DL ಇತ್ತು ಅಂತ ಅಂದ್ರೆ ಅವರು ಬ್ಯಾಡ್ಜ್ ಮಾಡಿಸ್ಕೊಂಡು, ಆಟೋ ಬ್ಯಾಡ್ಜ್ ಮಾಡಿಸ್ಕೊಂಡು ಅದರಲ್ಲಿ ಅವ್ರ ಹೆಸರಲ್ಲಿ ಹಾಕೋಬೋದು ಪರ್ಮಿಟ್ನ ತಗೊಂಡು, ಮತ್ತೆ ಅವ್ರ ಹೆಸರಿಂದ ಇಶ್ಯೂ ಮಾಡ್ಕೊಂಡು ಈ ಗಾಡಿಗೆ ಮತ್ತೆ ಪರ್ಮಿಟ್ ಹಾಕೋಬಹುದು. ಸೊ ಇದು ಈಸಿ ಮೆಥಡ್ ಇದೆ, ಆಯ್ತಾ. ಸೊ ಈಸಿ ಮೆಥಡ್ ಇದೆ, ಇದಕ್ಕೇನು ನೀವು 2 ವರ್ಷವರೆಗೂ ವೇಟ್ ಮಾಡ್ಬೇಕಂತ ಇಲ್ಲ. ಮುಂಚೆ ಬಂದ್ಬಿಟ್ಟು ಹೇಳ್ಬೇಕಂದ್ರೆ ಇವಾಗ 2024 ಅಲ್ವಾ, 23ರಲ್ಲಿ ಅವಾಗೆಲ್ಲ ಬಂದ್ಬಿಟ್ಟು ಲಿಮಿಟೆಡ್ ಪರ್ಮಿಟ್ಗಳಿತ್ತು, ಮಧ್ಯದಲ್ಲಿ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ರು. ಸೊ ಅವಾಗ ಏನಾಯ್ತಿತ್ತು, ಪರ್ಮಿಟ್ಗಳು ಅವೈಲಬಲ್ ಇರಲಿಲ್ಲ. ಸೊ ಅವಾಗ ಸ್ವಲ್ಪ ಪ್ರಾಬ್ಲಮ್ ಆಗೋದು, ಸರಿನಾ. ಆ ಟೈಮಲ್ಲಿ ಏನಾಯ್ತಿತ್ತು, ಗಾಡಿಗಳು ಟ್ರಾನ್ಸ್ಫರ್ ಮಾಡಕ್ ಆಗ್ತಿರ್ಲಿಲ್ಲ. ತುಂಬಾ ಜನಗಿರುವಂತ ಕನ್ಫ್ಯೂಷನ್ ಇದು. ಸೊ ಈ ವಿಡಿಯೋದಲ್ಲಿ ನಿಮ್ಮ ಕನ್ಫ್ಯೂಷನ್ ದೂರ ಆಗಿದೆ ಅನ್ಕೊಂಡಿದ್ದೀನಿ. ಸೊ ಬೆಸ್ಟ್ ಏನಪ್ಪಾ ಅಂತಂದ್ರೆ, ನಿಮ್ಗೇನಾದ್ರೂ ಗಾಡಿ ಸೇಲ್ ಮಾಡಲೇಬೇಕು ಅಂತ ಇದ್ರೆ ನೀವು ಈಸಿಯಾಗಿ ಗಾಡಿನ ಸೇಲ್ ಮಾಡ್ಬೋದು. DL permit ಇದ್ರೂ ಕೂಡ 2 ವರ್ಷವರೆಗೂ ವೆಯ್ಟ್ ಮಾಡಲೇಬೇಕಂತ ಏನಿಲ್ಲ. ಅವಾಗಲೇ ಹೇಳ್ದಂಗೆ ನಿಮ್ಮ ಹತ್ರ ಮೇಯ್ನ್ ಏನಪ್ಪಾ ಅಂತಂದ್ರೆ ನಿಮ್ಮ ಪರ್ಮಿಟ್, ನಿಮ್ಮ ಹೆಸರಲ್ಲಿರುವಂಥ ಪರ್ಮಿಟ್ನ ಸರೆಂಡರ್ ಮಾಡಿ ಯಾರು ತಗೊಂತಾ ಇದ್ದಾರೆ, ಎಕ್ಸಾಂಪಲ್ ನಾನು ನಿಮ್ಮ ಗಾಡಿ ತಗೊಂತಾ ಇದ್ರೆ ನನ್ನ DL ಮೇಲೆ ಹೊಸ ಪರ್ಮಿಟ್ನ ಈ ಗಾಡಿ ಮೇಲೆ ಇಶ್ಯೂ ಮಾಡ್ಕೊಂಡು ಈ ಗಾಡಿನ ನನ್ನ ಹೆಸರಿಗೆ. ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇರೋಂಥದ್ದು ಏನಪ್ಪಾ ಅಂತ ಅಂದ್ರೆ Transfer Permit ಅಂದರೆ ಏನು?
ಮಾಡ್ಕೋಬಹುದು.
Transfer Permit ಅಂತ ಅಂದ್ರೆ ಯಾವಾಗ ಡಿಮ್ಯಾಂಡ್ ಇರುತ್ತೆ ಅಂದ್ರೆ, ಸಪೋಸ್ ಇವಾಗ RTO ಇಂದ DL permit ಕೊಟ್ಟಿರಲ್ವಲ್ಲ, ಆ ಟೈಮಲ್ಲಿ ಮಾತ್ರ ಹೈ ಡಿಮ್ಯಾಂಡು, ಎಲ್ಲರ ತಲೆಗೆ ತುರುಕ್ಬಿಟ್ಟಿದ್ದಾರೆ. ಸೊ ಮೇಯ್ನ್ ಆಗಿ ಹೇಳ್ಬೇಕು ಅಂದ್ರೆ ಹೊರಗಡೆ ಇರುವಂತಹ ಡೀಲರ್ಗಳಾಗ್ಲಿ ಇವರೆಲ್ಲ ಏನ್ ಮಾಡಿದ್ದಾರೆ, ಅವ್ರಿಗೊಂದು ದುಡ್ಡು ನಾಲ್ಕು ಕಾಸು ಮಾಡ್ಕೋಬೇಕಲ್ವಾ. ಸೊ ಆ ರೀಸನ್ ಇಂದ ಏನ್ ಮಾಡ್ತಿದ್ದಾರೆ, ಹೈ ಡಿಮ್ಯಾಂಡ್ ಅದರಲ್ಲಿ ಕ್ರಿಯೇಟ್ ಮಾಡ್ಬಿಟ್ಟು 30,000 40,000 ಅಂತ ಅಂದ್ಬಿಟ್ಟು ಪರ್ಮಿಟ್ಗಳಿಗೆ ಹೈಕ್ ಮಾಡ್ಬಿಟ್ಟಿದ್ದಾರೆ. ಸೊ ಅಂತ ಪರಿಸ್ಥಿತಿ ಇಲ್ಲ. ನೀವು ಯಾವಾಗ ನಿಮಗೆ ಪರ್ಮಿಟ್ ಇರೋದಿಲ್ಲ ಅವಾಗ ಮಾತ್ರನೇ ಟ್ರಾನ್ಸ್ಫರ್ ಪರ್ಮಿಟ್ಗೆ ವ್ಯಾಲ್ಯೂ, ಇಲ್ಲ ಅಂತಂದ್ರೆ ಟ್ರಾನ್ಸ್ಫರ್ ಪರ್ಮಿಟ್ಗೆ ಯಾವುದೇ ತರ ವ್ಯಾಲ್ಯೂ ಇಲ್ಲ. ಮತ್ತೆ ಹೇಳ್ಬೇಕು ಅಂದ್ರೆ ನೀವು ಏನಾದರೂ Transfer Permit ತಗೋಬೇಕು ಅಂತಂದ್ರೆ ಬ್ಯಾಡ್ಜ್ ಕೂಡ ಬೇಕಾಗಿಲ್ಲ, ಬ್ಯಾಡ್ಜ್ ಬೇಕಾಗಿಲ್ಲ ಆಯ್ತಾ. ಇವಾಗ DL permit ತಗೊಂತೀವಿ ಅಂದ್ರೆ ಬ್ಯಾಡ್ಜ್ ಬೇಕು. ಸೊ RTOದಲ್ಲಿ ಈಸಿಯಾಗಿ ನಿಮ್ಮ ಹತ್ರ 4 ವೀಲ್ DL ಇತ್ತು ಅಂತಂದ್ರೆ ನೀವೊಂದು ಮಿನಿಮಲ್ ಒಂದು ಫೀಸ್ ಕಟ್ಬಿಟ್ಟು ನಿಮ್ಮ ಹೆಸರಿಗೆ ಬ್ಯಾಡ್ಜ್ ಕೂಡ ಮಾಡಿಸ್ಕೋಬಹುದು. ಆ ಬ್ಯಾಡ್ಜ್ ಇಂದ ಬಂದ್ಬಿಟ್ಟು ನೀವು ಗಾಡಿನ ಪರ್ಮಿಟ್ ಕೂಡ ಇಳಿಸ್ಕೋಬಹುದು. ಸೊ ಸಿಂಪಲ್ ಇದೆ. ಸೊ ಜಾಸ್ತಿ ಜನ ಈ Transfer Permit ಕಡೆಗೆ ಹೋಗಕ್ ಹೋಗ್ಬೇಡಿ. 2 ವರ್ಷ ಆಯ್ತು ಅಂತ 2 ವರ್ಷ ಹೆಂಗ ಎನಿವೇ ಇವತ್ತಿನ ದಿವಸದಲ್ಲಿ ಯಾರು ಬಂದ್ರು ಮಿನಿಮಮ್ 1 ವರ್ಷ ಇದೆ, 1.5 ವರ್ಷ 2 ವರ್ಷವರೆಗೂ ಅಂತೂ ಹೆಂಗಾದ್ರೂ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೇ ಇರ್ತಾರೆ ಫೀಲ್ಡ್ ಅಲ್ಲಿ. ಸರಿ, ನಾವು ಅನ್ಕೋಬಿಡ್ತೀವಿ 3 ತಿಂಗ್ಳಿಗೆ 6 ತಿಂಗ್ಳಿಗೆ ನನ್ನ ಕೈಯಲ್ಲಿ ಆಗಿಲ್ಲ ಅಂದ್ರೆ ಕೊಟ್ಬಿಡ್ತೀವಿ ಅಂತ. ಅದು ರಿಯರ್ ಕೇಸು. ನಾರ್ಮಲ್ ಆಗಿ ಹೇಳ್ಬೇಕಂದ್ರೆ ನಾನು ನೋಡ್ದಂಗೆ ಮಿನಿಮಮ್ ಅಂತ 2 ವರ್ಷ 3 ವರ್ಷ ಈ ಒಂದು ಫೀಲ್ಡಿಗೆ ಬಂದ್ರೆ, ಆಟೋ ಫೀಲ್ಡಿಗೆ ಬಂದ್ರೆ ಈಸಿಯಾಗಿ ನಾವು ಕಳೆದೇ ಕಳಿತೀವಿ ಆಯ್ತಾ. ಸೊ ಇದೊಂದು ರೀಸನ್ ಆಯ್ತು ಅಂತಂದ್ರೆ ನೀವೇ ಯೋಚನೆ ಮಾಡಿ, 2 ವರ್ಷ ಆಗೋಯ್ತು ಅಂದ್ರೆ ಗಾಡಿ ನೀವು ಯಾರು DL to DL, DL permit ಯಾರಿಗೆ ಬೇಕಾದ್ರೂ ಟ್ರಾನ್ಸ್ಫರ್ ಮಾಡ್ಕೋಬಹುದು. Transfer Permit ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ ನಾರ್ಮಲ್ ಆಗಿ ಒಂದು ಹೈಕ್ ಕ್ರಿಯೇಟ್ ಮಾಡಿರೋದು ಡೀಲರ್ಗಳು, ಮತ್ತೆ ಎಲ್ಲರ ಮೈಂಡ್ ಸೇರ್ಕೊಬಿಟ್ಟಿದೆ Transfer Permit ಅಂದ್ರೆ ಬೆಸ್ಟ್ ಪರ್ಮಿಟ್ ಅಂತ ಅಂದ್ಬಿಟ್ಟು. ಆ ತರ ಏನು ಇಲ್ಲ. Transfer Permit ಅಲ್ಲಿ ಮೇನ್ ಏನಪ್ಪಾ ಅಂದ್ರೆ ನಿಮ್ಮ ಹತ್ರ ಜಸ್ಟ್ DL ಇತ್ತು ಅಂದ್ರೆ ಸಾಕು, ಯಾವುದೇ ತರ ನಿಮ್ಗೆ ಬ್ಯಾಡ್ಜ್ ಬೇಕಾಗಿಲ್ಲ. ಯಾರು ಬೇಕಾದ್ರೂ Transfer Permit ನ ಹಾಕೊಂಡು ಗಾಡಿನ ನೀವು ಓಡಿಸ್ಕೋಬಹುದು ಈಸಿಯಾಗಿ. ಯಾರಿಂದ ಯಾರಿಗೆ ಬೇಕಾದ್ರೂ ಟ್ರಾನ್ಸ್ಫರ್ ಆಗುತ್ತೆ. ಜಸ್ಟ್ ಒಂದು ಆಧಾರ್ ಕಾರ್ಡ್ ಇದ್ರೆ ಸಾಕು, ಟ್ರಾನ್ಸ್ಫರ್ ಆಗುತ್ತೆ ಗಾಡಿ ಆಯ್ತಾ. ಸೊ Transfer Permit ಇರುವಂತಹ ಇದು ವಿಶೇಷ. ಫೈನಲ್ ಆಗಿ ಯಾವ್ದಪ್ಪ ಬೆಟರ್ ಅಂತ ಕೇಳೋದಾದ್ರೆ ನಾನು ಹೇಳ್ತೀನಿ DL permit best ಇದೆ. ಎಲ್ಲರೂ DL permit ಕಡೆಗೆ ಹೋಗಿ. DL permit ಅಲ್ಲಿ ತುಂಬಾನೇ ದುಡ್ಡು ಉಳಿತದೆ, 30-40 ಸಾವಿರ ಕೊಡುವಂತ ಅವಶ್ಯಕತೆ ಏನೂ ಇಲ್ಲ. ಹಾಗೆ ಸ್ನೇಹಿತರೆ, ನೀವೇನಾದ್ರೂ ಗಾಡಿ ತಗೋಬೇಕು ಅನ್ಕೊಂಡಿದ್ರೆ ಈ ಕೆಳಗೆ ಕಾಣುವಂತ ವಾಟ್ಸಪ್ ನಂಬರ್ಗೆ ನನಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ. ದಯವಿಟ್ಟು ವಾಟ್ಸಪ್ ಮಾತ್ರ ಮೆಸೇಜ್ ಮಾಡಿ, ಯಾವುದೇ ಕಾರಣಕ್ಕೂ ಕಾಲ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ತುಂಬಾ ಕಾಲ್ ಬರೋದ್ರಿಂದಾಗಿ ನಾನು ಕಾಲ್ ಎತ್ತಕ್ ಆಗೋದಿಲ್ಲ. ಸೊ ಆದಷ್ಟು ವಾಟ್ಸಪ್ ಅಲ್ಲೇ ಮೆಸೇಜ್ ಮಾಡಿ. ನಾನು ನಿಮಗೆ 1 ಅವರ್ 2 ಅವರ್ ಒಳಗಡೆ ನಿಮಗೆ ರಿಟರ್ನ್ ನಾನೇ ಕಾಲ್ ಮಾಡ್ತೀನಿ, ಇಲ್ಲ ಮೆಸೇಜ್ ಮಾಡ್ತೀನಿ, ಏನಂತ ವಿಷಯ ತಿಳಿಸ್ಕೊಡ್ತೀನಿ. ಸೊ ನನ್ನ ಕಡೆಯಿಂದ ಎಲೆಕ್ಟ್ರಿಕಲ್ ಗಾಡಿ ಮತ್ತೆ CNG ಗಾಡಿ, ಹಾಗೆ ಸೆಕೆಂಡ್ ಹ್ಯಾಂಡ್ ಗಾಡಿ, ಈ 3 ಗಾಡಿ ಕೂಡ ನೀವು ನನ್ನ ಕಡೆಯಿಂದ ತಗೋಬಹುದು. ಹಾಗೆ ಸೆಕೆಂಡ್ ಹ್ಯಾಂಡ್ ಗಾಡಿ ಏನಾದರೂ ನೀವು ಪರ್ಚೇಸ್ ಮಾಡ್ತಾ ಇದ್ರೆ ಆಗ ನಿಮ್ ಕೈಗೆ ಸೇರುವವರೆಗೂ ಆ ಡಾಕ್ಯುಮೆಂಟ್ಸ್ಗೆಲ್ಲ ನಾನೇ ಜವಾಬ್ದಾರ ಆಗಿರ್ತೀನಿ. ಬರೀ ಸೆಕೆಂಡ್ ಹ್ಯಾಂಡ್ ಅಂತಾನೆ ಅಲ್ಲ, ನಾರ್ಮಲ್ ಆಗಿ ನೀವು ಹೊಸ ಗಾಡಿ ಕೂಡ ತಗೊಂಡ್ರು ಅಷ್ಟೇನೆ, ನಿಮ್ಮ ಕೈಗೆ ಡಾಕ್ಯುಮೆಂಟ್ ಸೇರೋವರೆಗೂ ನಾನು ಗ್ಯಾರಂಟಿ ಆಗಿರ್ತೀನಿ, ಸರಿನಾ? ಸೊ ನನ್ನ ಕಡೆಯಿಂದ ತಗೊಂಡ್ರೆ ನಿಮಗೆ ಸ್ವಲ್ಪ ದುಡ್ಡು ಉಳೀತದೆ. ಒಂದು 8ರಿಂದ 10 ಸಾವಿರ ರೂಪಾಯಿವರೆಗೂ ನೀವು ಉಳಿಸ್ಕೋಬೋದು. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಈ ಕೆಳಗೆ ಕಾಣುವಂತಹ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಅದ್ರ ಜೊತೆಗೆ ಸ್ನೇಹಿತರೆ, ನನ್ನ ಕಡೆನೇ ತಗೋಬೇಕಂತಂದ್ರೆ ಆ ಥರ ಯಾವುದೇ ಥರ ರೂಲ್ಸ್ ಇಲ್ಲ. ನೀವು ಬೇಕಿದ್ರೆ ನಿಮ್ಗೆ ಇಷ್ಟ ಇರೋ ಕಡೆಗೆ ತಗೋಬೋದು, ಇಲ್ಲಾಂದ್ರೆ ನಿಮಗೆ ನನ್ನ ಕಡೆಯಿಂದ ಕೂಡ ತಗೋಬೋದು ಅಂತ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ಇಷ್ಟ ಆದ್ರೆ ಕೂಡಲೇ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳುತ್ತಾ ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.